ಅಣ್ಣ, ಕಾರ್ಡ್ಲೆಸ್ ಬೈಕ್ ಯಾರ ಹತ್ರ ಐತಾ?
ಆಯ್ತು, ಎಲ್ಲ ಕೇಳಲಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ you ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಬಂದಿರುವಂಥದ್ದು ಒಂದು ಗ್ರಾಮೀಣ ಭಾಗದಲ್ಲಿ ನಾಟಿ ಕೋಳಿ ಸಾಂಬಾರು ಮುದ್ದೆ ತಿನ್ನುವಂಥ ಒಂದು ಸ್ಪರ್ಧೆಯನ್ನು ಇಟ್ಟಿದ್ದಾರೆ. ಅದು ಯಾಚೇನಹಳ್ಳಿ ಅನ್ನೋ ಒಂದು ಗ್ರಾಮ ಮೈಸೂರು ಜಿಲ್ಲೆಯಲ್ಲಿ. ಅದಕ್ಕೆ ಎಲ್ಲರೂ ತುಂಬ ಕ್ಯೂರಿಯಾಸಿಟಿಯಿಂದ ಎಲ್ಲ ಹಳ್ಳಿಯವರೆಲ್ಲರೂ ನೋಡೋದಕ್ಕೋಸ್ಕರ ಕಾಂಪೀಟ್ ಮಾಡೋರು ಎಲ್ಲರೂ ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ಕಾಂಪೀಟ್ ಮಾಡೋಕೆ ಕಾಯ್ತಾ ಇದ್ದಾರೆ. ನೋಡೋಣ ಸ್ಪರ್ಧೆ ಹೇಗೆ ನಡೀತೆ, ಯಾರು ಗೆಲ್ತಾರೆ, ಯಾರು ಹೆಚ್ಚಿನ ಮುದ್ದೆಯನ್ನು ತಿಂತಾರೆ ನೋಡೋಣ. ಮುದ್ದೆ ನಮ್ಮ ದೇಶದ ಒಂದು ಶಕ್ತಿ. ನೋಡೋಣ ಬನ್ನಿ. ಈ ಮುದ್ದೆ ತಿನ್ನೋ ಸ್ಪರ್ಧೆಯಲ್ಲಿ ಇದು ಮಹಿಳೆಯರಿಗೆ ಬೇರೆ ಸಪ್ರೇಟು ಒಂದು ವಿಂಗ್ ಇದೆ, ಪುರುಷರಿಗೆ ಬೇರೆ ಇದೆ. ನೋಡೋಣ ಮಹಿಳೆಯರು ಯಾರು ಗೆಲ್ತಾರೆ, ಪುರುಷರು ಯಾರು ಗೆಲ್ತಾರೆ ನೋಡೋಣ ಬನ್ನಿ.
ಕೊಡ್ತಾರೆ. ಆಗ ನೀವು ಶುರು ಮಾಡಿ. ನಿಮ್ಗೆ 10 ನಿಮಿಷ ಟೈಮ್ ಇರುತ್ತೆ, ಕಾಲಾವಕಾಶ ಇರುತ್ತೆ. 10 ನಿಮಿಷದಲ್ಲಿ ಏನಾದ್ರೂ ನಿಮ್ಗೆ ಊಟ ಮಾಡಕ್ಕಾಗದೇ ಅನಾನುಕೂಲಗಳಾಗಿ ವಾಮಿಟ್ ಮಾಡುವಂತ ಪರಿಸ್ಥಿತಿ ಬಂತು ಅಂದ್ರೆ ಅವ್ರಿಗೆ ಹೇಳ್ಬಿಟ್ಟು ನೀವು ಸ್ಕಿಪ್ ಆಗ್ಬಿಡ್ತೀರಿ. ಆಗ ಸ್ಪರ್ಧೆಯಿಂದ ಆಚೆ ಉಳ್ಕೊಂಡಂಗಾಗುತ್ತೆ. 10 ನಿಮಿಷ ತನಕ ಅವ್ರು ಯಾವ ಅವ್ರದೇ ತೀರ್ಮಾನ, ಕೊನೆಯ ಅಂತಿಮ ತೀರ್ಮಾನ. ನಿಮಗೆ ಮೊದಲು ಈಗ 200 200 ಗ್ರಾಮದ ಎರಡೆರಡು ಮುದ್ದೆ ಕೊಟ್ಟೈತೆ. ಇದು ಮುಗಿದ ತಕ್ಷಣ ನೀವು ತಕ್ಷಣ ಹೇಳಿದ್ರೆ ನಿಮ್ಗೆ ಮತ್ತೆ ಕೊಟ್ಟು ಅದನ್ನ ಎಂಟ್ರಿ ಮಾಡ್ಕೋತಾರೆ. ಇದರಲ್ಲಿ ನಿಮ್ಮಲ್ಲಿ ಮೊದಲನೇ ಮತ್ತೆ ಎರಡನೇ ಅವ್ರಿಗೆ ಇಬ್ಬರಿಗೆ ಬಹುಮಾನ ಇರುತ್ತೆ. ಯಾರು ಹೆಚ್ಚಿಗೆ ಊಟ ಮಾಡಿರ್ತಾರೆ ಅವ್ರಿಗೆ ಬಹುಮಾನ ವಿತರಣೆ ಇರುತ್ತೆ. ಆಮೇಲೆ ಏನೇ ಇದ್ರು ನಮ್ಮ ದೈಹಿಕ ಶಿಕ್ಷಕರು ಮತ್ತೆ ನಮ್ಮ ವೈದ್ಯಾಧಿಕಾರಿಗಳು ಏನ್ ಅವರು ಡಿಸಿಷನ್ ಕೊಡ್ತಾರೆ, ಅಂತಿಮವಾಗಿ ಏನ್ ತೀರ್ಮಾನ ಕೊಡ್ತಾರೆ ಅದೇ ಫೈನಲ್, ಬೇರೆ ಇನ್ನೇನು ಇಲ್ಲ. ನೀವು ಸಾವಕಾಶವಾಗಿ ಬೇರೆ ಅನಗತ್ಯವಾಗಿ ಯಾವುದನ್ನು ಮನಸ್ಸಲ್ಲಿ ಇಟ್ಕೋಬೇಡಿ, ನೀವು ಆರಾಮ ಊಟ ಮಾಡಿ. ವಿಷಲ್ ಮಾಡ್ತಾರೆ ಇವರು.
ಯಾರಿಗಾಗ್ತಾ ಇದ್ದೀರಿ ಅಕ್ಕ? ನಿನ್ನ ಹೆಸರು? ಗಾಯತ್ರಿ.
ಬೇಗ ಬೇಗ ಬೇಗ.
ಗಾಯತ್ರಿ ಒಂದು.
ಇಲ್ಲ ಇಲ್ಲ, ಹಂಗೇನು ಹೇಳ್ಬೇಡಿ, ಹಂಗೇನು ಹೇಳ್ಬೇಡಿ, ಕೊಡ್ತಾ ಇದೆ.
ಮಧು ಒಂದು. ಹಾ, ಮಧು ಒಂದು.
ಎಲ್ಲರೂ ಕೂಡ ಒಂದೊಂದು ಮುದ್ದೆನ ಕಂಪ್ಲೀಟ್ ಮಾಡಿದ್ದಾರೆ ಈಗ ಆಲ್ರೆಡಿ.
ಇಲ್ಲಿ ಬನ್ನಿ, ಕೇಳಿದ್ರೆ ಹಾಕಿ. ಜಯಮ್ಮ ಒಂದು. ನಂಬರ್ ಎಂಟ್ರಿ ಮಾಡಿದ್ದೀನಿ, ನಂಬರ್ ಎಂಟ್ರಿ ಮಾಡಿದ್ದೀನಿ.
ಅಣ್ಣ ಅಲ್ಲಿ ಹೋಗಿ
ಹಾಕೊಡು.
ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ ಮಾಡಿ, ಗಾಬರಿ ಮಾಡ್ಕೋಬೇಡಿ, ನಾಚ್ಕೋಬೇಡಿ, ಆರಾಮ್ಸೆ ಮಾಡ್ತೀರಿ.
ಗಾಯತ್ರಿ ಹೌದು, ನಾಲ್ಕನೇದು ರಾಧಕಂದ್ರ ಯಾವುದು? ಗಾಯತ್ರಿ 4. ಹಾ, ಔಟ್. ಹಾ ಹಾ, ಗಾಯತ್ರಿ ನಿಮ್ಮ ಮೇಲೆ
ಅಕ್ಕವರು ಸುನಂದಕ್ಕವರು ಎರಡು ಮುದ್ದೆ ತಿಂದು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ನೋಡೋಣ ನೆಕ್ಸ್ಟ್ ಮುದ್ದೆ ಏನ್ ಮಾಡ್ತಾರೆ. ಇವರು ಜಯಮ್ಮ ಅವರು ಆಶಾ ವರ್ಕರು. ಅಕ್ಕ ಎಷ್ಟು, ಎರಡನೇದ ಒಂದನೇದ? ಎರಡನೇದು ಅಕ್ಕವ್ರದ್ದು, ಎರಡನೇದು. ಹಾ ಓಕೆ ಓಕೆ, ತಿನ್ನಿ ತಿನ್ನಿ ತಿನ್ನಿ.
ಬೇಡ. ಜಯಮ್ಮ ಔಟ್.
ಅವ್ರನ್ನ ಮಾತಾಡ್ಸಕ್ ಹೋಗ್ಬೇಡಿ, ಸ್ಪರ್ಧಾಳುಗಳನ್ನ ಮಾತಾಡ್ಸೋದ್ ಬೇಡ.
ಇನ್ನೂ ಎಷ್ಟು
ಅವರಿಬ್ಬರಲ್ಲಿ ಯಾರು ಫಸ್ಟ್ ಒಂದ್ ಲಕ್ಷ ಅಂತಾರ ಅವ್ರು ವಿನ್ ಆದಂಗೆ ಈಗ.
ಇದೆ? ಇಲ್ಲ ಇಲ್ಲ, ಮಾತಾಡ್ಬೇಡಪ್ಪ, ನೀ ಆರಾಮ್ಸೆ ಮಾತಾಡು, ಊಟ ಮಾಡು. ಈ ಕಡೆ ಗಮನನೇ ಕೊಡ್ಬೇಡ, ನೀನು ಆರಾಮ್ಸೆ ಊಟ.
5 ನಿಮಿಷ ಟೈಮ್ ಐತೆ.
ನಿಧಾನಕ್ಕೆ ನಿಧಾನ.
ಈಗ ಆಲ್ರೆಡಿ 5 ನಿಮಿಷ ಕಂಪ್ಲೀಟ್ ಆಗಿದೆ, ಇನ್ನು 5 ನಿಮಿಷ ಇದೆ. ಎಲ್ಲರೂ ಕೂಡ ಎರಡೆರಡು ಮುದ್ದೆ ತಿಂದಾಗಿದೆ.
ಅವ್ರದ್ದು ನಾಲ್ಕನೇದು ಹಾಕ್ಸಿಂದಾರ್ರಿ ಅವ್ರು.
ಒಂದು ಕಾಲೇಜ್ ಹುಡುಗಿ, ಇನ್ನೊಬ್ರು ಗೃಹಿಣಿ. ಮಧು ಅಂತೇಳಿ ಮೊದಲನೆಯವರು, ಎರಡನೇವರು.
ಹಲೋ ಅಣ್ಣ, ಕಾರ್ಡ್ಲೆಸ್ ಬೈಕ್ ಆನ್ ಮಾಡ್ಕೊಳ್ಳಿ.
ಬೇಕಕ್ಕ?
ಹಾಕೊಡಿ ಹಾಕೊಡಿ
ಏಯ್,
ಮಾಧವಣ್ಣ,
ಅವ್ರು ಕೇಳ್ಬೇಕದನ್ನ.
ಮಾಧವಣ್ಣ, ಕಾರ್ಡ್ಲೆಸ್ ಬೈಕ್ ಆನ್ ಮಾಡ್ಕೊಳ್ಳ,
ಹಾಕಿ ಹಾಕಿ.
ಇನ್ನು ಎಷ್ಟಿದೆ ಟೈಮಿಂಗ್ಸ್ ಸರ್?
ಆನ್ ಮಾಡ್ಕೊ, ಮಾತಾಡು.
ಗಾಯತ್ರಿ 1.
ನಿಧಾನಕ್ಕೆ ನಿಧಾನ.
ನಿಧಾನ ನಿಧಾನ ನಿಧಾನ.
4 ನಿಮಿಷಗಳು ಕಾಲಾವಕಾಶ ಇದೆ.
ಇನ್ನು 4 ನಿಮಿಷ ಕಾಲಾವಕಾಶ ಇದೆ. 6 ನಿಮಿಷ ಆಲ್ರೆಡಿ ಕಂಪ್ಲೀಟ್ ಮಾಡಿದರೆ. ಎಲ್ಲರೂ ಎರಡೆರಡು ಮುದ್ದೆ ಕಂಪ್ಲೀಟ್ ಮಾಡಿದ್ದಾರೆ. ನೋಡೋಣ,
ಗಾಬರಿ ಮಾಡ್ಕೋಬೇಡಿ, ಗಾಬರಿ ಮಾಡ್ಕೋಬೇಡಿ.
ಗಾಬರಿ ಮಾಡಬೇಡಿ, ನಿಧಾನ ಕೊಂಡ್ರವ, ನಿಧಾನ ಕೊಂಡವ.
ಐದು
ಪುಟ್ಟು ಟೈಮ್ ಆಯ್ತು.
ಸರ್.
ಇನ್ನು 4 ನಿಮಿಷ ಟೈಮ್ ಇದೆ, 4 ನಿಮಿಷ.
ಐದನೇದು ಸರ್, ಐದನೇದು ಅವ್ರದ್ದು ನಾಲ್ಕನೇದು.
ಅವ್ರು ಹೋದ್ರು. ಅವ್ರು.
ಇನ್ನು
ಎರಡೆರಡು ಮುದ್ದೆ ಆಯ್ತಾ? ಮೂರು.
3.5 ನಿಮಿಷಗಳಿದೆ.
ನಿಮ್ದು ಎಷ್ಟಾಯ್ತಕ್ಕ? ನಿಮ್ದು ಮೂರು, ನಿಮ್ದು ಮೂರು, ನಿಮ್ದು
ಬೇಕನಪ್ಪ?
ಎಷ್ಟು ಸ್ಪರ್ಧಾ ಆಳುಗಳು ಅಂದ್ರೆ ಮಹಿಳಾ ಸ್ಪರ್ಧಾಳುಗಳು 5 ಜನ.
ಹಾ ಎರಡನೇದ್ರಲ್ಲಿ ಅರ್ಧ ಇಟ್ಟಿದ್ದಾರೆ, ನೋಡೋಣ.
ಅರ್ಧ ಉಳ್ಕೊಂಡ್ರೆ ಒಂದ್ ಲೆಕ್ಕಿಲ್ಲ
ಇನ್ನೂ ಕೂಡ 4 ನಿಮಿಷ ಕಾಲಾವಕಾಶ ಇರುವುದರಿಂದ ಸ್ಪರ್ಧಾಳುಗಳು ನಿಧಾನವಾಗಿ ಊಟ ಮಾಡುವ ಮುಖಾಂತರ ಈ ಸ್ಪರ್ಧೆಯಲ್ಲಿ ಗೆಲ್ಲಬೇಕು.
ಇನ್ನು 4 ನಿಮಿಷ ಮಾತ್ರ ಇದೆ.
ಇನ್ನು 3 ನಿಮಿಷಗಳು ಮಾತ್ರ.
ನಾಲ್ಕಲ್ಲ, ಇನ್ನು 3 ನಿಮಿಷಗಳು ಮಾತ್ರ.
ಇನ್ನು 3 ನಿಮಿಷಗಳು, ಇನ್ನು 3 ನಿಮಿಷಗಳಿವೆ.
ಕೊನೆ ಇನ್ನು 3 ನಿಮಿಷಗಳಿದೆ. ಇವರೆಲ್ಲರೂ ಆಲ್ರೆಡಿ ಮೂರ್ ಮೂರ್ ಮುದ್ದೆ ಕಂಪ್ಲೀಟ್ ಮಾಡಿ ಈಗಲೂ ಕೂಡ ತಿಂತಾ ಇದ್ದಾರೆ.
ಇನ್ನು 2.5 ನಿಮಿಷಗಳು.
ಇನ್ನು 2 ನಿಮಿಷಗಳಿದೆ, ನೋಡೋಣ ಯಾರು ತಿಂತಾರೆ. ಬಡ್ಸೋರಂತೂ ತುಂಬಾ ಕ್ಯೂರಿಯಾಸಿಟಿ ನಿಂತ್ಬಿಟ್ಟವ್ರೆ ತಿನ್ನೋರ್ಗಿಂತ ಹೆಚ್ಚಾಗಿ. ನಮ್ಮ ಪ್ರೌಢಶಾಲೆ ಶಿಕ್ಷಕರು ಟಿಕ್ ಮಾಡ್ಕೊಳಕ್ಕೆ ನಿಂತು ಬಿಟ್ಟಿದ್ದಾರೆ, ಎಷ್ಟು ಮುದ್ದೆ ತಿಂತಾರೆ ಅಂತ ನೋಡಿ.
ಇನ್ನು
ಇವರು ನಮ್ಮ PT teacher caution ಕೊಡ್ತಾ ಇದ್ದಾರೆ, ಟೈಮ್ ನೋಡ್ಕೊತಾ ಇದ್ದಾರೆ.
ಕೇವಲ 2 ನಿಮಿಷ 15 second, 2 ನಿಮಿಷ 10 ಸೆಕೆಂಡ್ಗಳ ಮುಗಿದಿದೆ. ಹಲೋ,
ಇನ್ನ 2 ನಿಮಿಷ 10 ಸೆಕೆಂಡು. ಮಹಿಳೆಯರ ವಿಭಾಗದ ಮುದ್ದೆ ಉಣ್ಣೋ ಸ್ಪರ್ಧೆಯಲ್ಲಿ ಮೂರ್ ಮೂರ್ ಮುದ್ದೆ ತಿಂದಿರುವಂತ ಇಬ್ಬರೇ ಇಬ್ರು ಮಹಿಳೆಯರಿಗೆ ಸ್ಪರ್ಧೆ ನಡೀತಾ ಇದೆ.
ಮಹಿಳಾ ಸ್ಪರ್ಧೆಗಳಿಗೆ ಕೇವಲ ಇನ್ನು 2 ನಿಮಿಷಗಳು ಮಾತ್ರ,
ಸರ್. ಇವರು ಸರ್
ಇನ್ನು
ಕೇವಲ 2 ನಿಮಿಷಗಳು ಮಾತ್ರ ಇದೆ.
ಅವ್ರು ಹಾಕ್ಸ್ಕೊಂಡಿದ್ದಾರೆ, ಮುಗಿಸ್ಕೊಂಡು
ಯಾರು ಕೂಡ ಗೊಂದಲಕ್ಕೆ ಒಳಗಾದ್ರೆ ಊಟ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ.
ಇಬ್ರು ಕಾಂಪಿಟೇಷನ್ ಇದೆ ಸರ್.
ಮಧು ಮತ್ತೆ ಗಾಯತ್ರಿ ಇವರಿಬ್ಬರಿಗೆ ಕಾಂಪಿಟೇಷನ್ ಆಗಿದೆ. ಮೂರ್ ಮೂರ್ ಮುದ್ದೆ ತಿಂದಿದ್ದಾರೆ. ಮತ್ತೆ ಗಾಯತ್ರಿ ಅವ್ರು ತಗೋತಾ ಇದ್ದಾರೆ.
ಮಧು ಗಾಯತ್ರಿ ಮಾತ್ರ ಈಗ ನೇರ ಸ್ಪರ್ಧೆ ನಡೀತಾ ಇದೆ. ಮಹಿಳೆಯರು ಈಗಾಗಲೇ ಸ್ಪರ್ಧೆಯಿಂದ ಹೊರಗುಳಿದಿದ್ದಾರೆ. ಕೇವಲ
ಒಂದ್ ಎಂಟ್ರಿ ತಗೊಂಡಿದ್ದೀನಿ ಸರ್ ಇವ್ರದ್ದು.
ಇಬ್ರು
ಸರ್ ಎಷ್ಟಾಯ್ತು ಅವ್ರದ್ದು?
ನಿಮಿಷಗಳು ಮಾತ್ರ,
ಇವ್ರದ ಸರ್ ಇವ್ರದ್ದು 6,
ಕೇವಲ 1.5 ನಿಮಿಷಗಳು ಮಾತ್ರ
ಅವ್ರಿಗೆ ಇನ್ನೊಂದೂವರೆ ನಿಮಿಷ ಟೈಮ್ ಇದೆ. ನಾಲ್ಕನೇ ಮುದ್ದೆ ತಗೊಂಡಿದ್ದಾರೆ.
ಈ ಸ್ಪರ್ಧೆಯಲ್ಲಿ
2, 3, 4, 5, 6ನೇದು,
ಇದು 1 ನಿಮಿಷ
5, 5, ಐದನೇದು ಅದು.
ಮಾತ್ರ,
ಇನ್ನು 1 ನಿಮಿಷ 10 ಸೆಕೆಂಡ್ ಮಾತ್ರ ಇದೆ, ನೋಡೋಣ. ಮಧು ಗಾಯತ್ರಿ ಅವರು ತುಂಬಾ ಮಾಡ್ತಾರೆ.
ಕೇವಲ 1 ನಿಮಿಷಗಳು ಮಾತ್ರ,
ಕೊಡಿ ಕೊಡಿ, ಒಂದ್ ಕೊಡಿ,
ಅರ್ಧ ಅಲ್ಲ, ಅರ್ಧ ಅಲ್ಲ,
ಊಟ ಮಾಡಪ್ಪ.
ತಗೊಳಪ್ಪ ತಗೊಳಪ್ಪ ತಗೊಳ.
ಕೇವಲ 1 ನಿಮಿಷಗಳು,
ಮಧು ಇನ್ನೊಂದ್ ಮುದ್ದೆ ತಗೊಂಡಿದ್ದಾರೆ, ಅರ್ಧ ಕೇಳಿದ್ರು ತಿಂತಾ ಇದ್ದಾರೆ.
ಕೇವಲ 50 ಸೆಕೆಂಡ್ಗಳು.
ಇನ್ನು 50 ಸೆಕೆಂಡ್ಗಳಿದೆ.
ಮಧು ಮತ್ತೆ ಗಾಯತ್ರಿ ಈ ಇಬ್ಬರ ನಡುವೆ ನೇರ ಸ್ಪರ್ಧೆ,
ಮಧು ಮತ್ತೆ ಗಾಯತ್ರಿ
ಇಬ್ರು ಸಮ ಇದಾರ ಸರ್ ಈಗ.
ನೇರ ಸ್ಪರ್ಧೆ.
ಇಬ್ರು ಸಮ ಇದಾರ ಸರ್.
ಇರ್ಲಿ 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 ಇರ್ಲಿ, ಓಕೆ.
100 ನಿಮಿಷ,
ಇಬ್ರು ಕೂಡ ಸಮ ಸಮದಲ್ಲಿ ಇದ್ದಾರೆ, ನೋಡೋಣ ಯಾರು ಗೆಲ್ತಾರೆ.
ಹೌದು ಸರ್, ಹೌದು ಸರ್, ಹೌದು
ಮಧು ಮತ್ತೆ ಗಾಯತ್ರಿ ಇವರಿಬ್ಬರಿಗೆ ಸ್ಪರ್ಧೆ ಇದೆ.
ಕೇವಲ ಇನ್ನು 30 ಸೆಕೆಂಡ್ಗಳು,
ಹೌದು ಸರ್, ಇಬ್ರು
ಇನ್ನು 30 ಸೆಕೆಂಡ್ ಇದೆ.
ಅರ್ಧ ನಿಮಿಷ ಮಾತ್ರ, ಕೇವಲ ಅರ್ಧ ನಿಮಿಷಗಳು.
ಆ ಕಡೆ ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ. ಇನ್ನು ಅರ್ಧ ಸೆಕೆಂಡ್ ಇದೆ, ಅರ್ಧ.
30 ಸೆಕೆಂಡ್ ಕೇವಲ ಇನ್ನು 20 ಸೆಕೆಂಡ್,
ಇನ್ನ 20 ಸೆಕೆಂಡ್ ಇದೆ.
20 ಸೆಕೆಂಡ್.
ಹೇಳಿ, 1 2 3 ಹೇಳ್ಬಿಡಿ.
ಎಷ್ಟಾಗಿದೆ?
ಇಬ್ಬರದು ಅಷ್ಟೇ ಸರ್, 6 6 ಸರ್.
6 ಆಗಿದೆ. ಏಳನೇ ಮುದ್ದೆ ಸ್ಕೇಲ್ ಎತ್ಕೊಳ್ರಪ್ಪ.
ಹೌದು ಸರ್. ಹಾಂ
ಇದು ತೂಕ ಮಾಡಿ 120, 30 gram difference. First second 5 3. Sir doctor. ಮಹಿಳಾ ವಿಭಾಗದ ಮುದ್ದೆ ಮತ್ತು ನಾಟಿಕೋಳಿ ಸಾಂಬಾರಿನ ಊಟದ ಸ್ಪರ್ಧೆಯಲ್ಲಿ ನಮ್ಮದೇ ಗ್ರಾಮದವರಾದ 6 ಜನಗಳಲ್ಲಿ 5 ಜನ ಪಾರ್ಟಿಸಿಪೇಟ್ ಮಾಡಿ, ಅದರಲ್ಲಿ 5 ಜನ ಪಾರ್ಟಿಸಿಪೇಟ್ ಮಾಡಿ ಮೊದಲನೆಯವರಾಗಿ ಮಧುಶ್ರೀ ಅವರು, ಮಹಾದೇವರವರ ಪುತ್ರಿ ಮಧುಶ್ರೀರವರು ಮೊದಲನೆಯ ಸ್ಥಾನವನ್ನ ಪಡೆದಿರ್ತಾರೆ. ಅವರಿಗೆ ನಮ್ಮ ಈ ಎಲ್ಲ ಆಯೋಜಕರ ಮತ್ತು ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳು. ಹಾಗೂ ಎರಡನೇ ಸ್ಥಾನವನ್ನು ಸೋಮಣ್ಣನವರ ಮನೆಯವರಾದ ಗಾಯತ್ರಿ ಅವರು ಎರಡನೇ ಸ್ಥಾನವನ್ನು ಪಡೆದಿರ್ತಾರೆ. ಅವ್ರಿಗೂ ನಮ್ಮ ಆಯೋಜಕರ ಪರವಾಗಿ ಮತ್ತು ಇವತ್ತಿನ ಎಲ್ಲ ಕಾರ್ಯಕ್ರಮಗಳ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ.
YM Madhushree, Kumari YM Madhushree ಅವರು ಪ್ರಥಮ ಬಹುಮಾನ 5,000 ರೂಪಾಯಿ ನಗದು ಬಹುಮಾನವನ್ನು ಪಡ್ಕೊಂಡಿದ್ದಾರೆ.
ಹೇಳ್ತೇನೆ ಹೇಳ್ತೇನೆ.
6 ಮುದ್ದೆ 150 ಗ್ರಾಮ್. 6 ಮುದ್ದೆ 150 ಗ್ರಾಮ್ ಪಡ್ಕೊಂಡು ಪ್ರಥಮ ಬಹುಮಾನ 5,000 ರೂಪಾಯಿ ಪಡ್ಕೊಂಡಿದ್ದಾರೆ.
250 ಗ್ರಾಮ್.
ಹಾಗೆ ಶ್ರೀಮತಿ ಗಾಯತ್ರಿ ದ್ವಿತೀಯ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಇವರು ಕೂಡ 6 ಮುದ್ದೆ 120 ಗ್ರಾಮ್, 30 ಗ್ರಾಮ್ ಅಲ್ಲಿ ಸ್ವಲ್ಪ ಇದಾಯ್ತು. ದ್ವಿತೀಯ ಬಹುಮಾನ ಪಡ್ಕೊಂಡು 3,000 ರೂಪಾಯಿ ನಗದು ಬಹುಮಾನವನ್ನು ಪಡ್ಕೊಂಡಿದ್ದಾರೆ.
ಬನ್ನಿ ಬನ್ನಿ, ಮುಂದೆ ಬನ್ನಿ. ಒಳಗಡೆ ದುಡ್ಡಿದಮ್ಮ, ಹುಷಾರು.
ಧನ್ಯವಾದಗಳು.
ಆಡ್ಕಡ್ಡಿ.
ಅಕ್ಕ, ನಿಮ್ಮ ಹೆಸರು?
ಗಾಯತ್ರಮ್ಮ.
ನಿಮ್ ಯಾವ ಊರವರು?
ನಾವು
ಇದೇ ಊರವರಾ? ಎಷ್ಟು ಮುದ್ದೆ ತಿಂದ್ರಿ?
ಏಳು, ನಾಚ್ಕೋಬೇಡ. 7.
7 ಮುದ್ದೆ ತಿಂದ್ರಾ? ಈಗ ಮುದ್ದೆ ತಿಂತಾ ಇದ್ರಲ್ಲ, ನಿಮ್ಗೆ ಏನೋ ಕಷ್ಟ ಆಗ್ಲಿಲ್ವಾ? ಆರಾಮ್ಸೆ ತಿಂದ್ರ?
ಆರಾಮ್ ತಿಂದ್ವಿ.
ಈಗ ಎಷ್ಟನೇ ಬಹುಮಾನ ಬಂದಿದೆ ನಿಮ್ಗೆ?
ಎರಡನೇ ಬಹುಮಾನ.
ಎರಡನೇ ಬಹುಮಾನ. ನಿಮ್ಗೆ ಗೊತ್ತಿತ್ತಾ ಎರಡನೇ ಬಹುಮಾನ ಬರುತ್ತೆ, ನಾನು ಗೆಲ್ತೀನಿ ಅಂತ ಗೊತ್ತಿತ್ತಾ ನಿಮ್ಗೆ?
ನಮಗೆ ಅದು ಗೊತ್ತಿದ್ದಿಲ್ಲ, ಎಂದೂ ಹೋಗಿದ್ದಿಲ್ಲ ಫಂಕ್ಷನ್ಗಳಿಗೆ, ಎಲ್ಲಿಗೂ ಹೋಗಿದ್ದಿಲ್ಲ ಹೊಸ ಬಿಟ್ರೆ.
ಹಾ.
ಈಗ ನಮ್ಮ ಮೇಡಮ್ ಅವರು ಬರ್ಲೇಬೇಕು ಅಂದ್ರು ಬಂದೆ, ಎಲ್ಲಿಗೂ ಹೋದರಲ್ಲ.
ಓ, ನಿಮ್ ಮೇಡಮ್ ಗುರ್ಸಿ ನೀವು ಹೊಸ ಮೇಯ್ಸಕ್ ಹೋಗ್ತಿದ್ದವ್ರು ಬಂದಿದ್ದೀರಾ. ಎರಡನೇ ಬಹುಮಾನ ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಆಗ
ತುಂಬಾ ಖುಷಿ. ಮನೇಲಿ ಎಷ್ಟು ಮುದ್ದೆ ತಿಂತೀರಾ ಡೈಲಿ?
ಮನೇಲಿ ತಿಂತೀವಿ, ಮನೇಲಿ ದೊಡ್ಡವ್ ನಮ್ ಕಡೆ ದಾವಣಗೆರೆ ಮುದ್ದೆ ಒಂದೊಂದು ಮುದ್ದೆ.
ಓ, 3 ಮುದ್ದೆ ಒಂದೇ ಮುದ್ದೆ ಮಾಡ್ಕೊಡ್ತಾರೆ, ಹಂಗಾಗಿ ತಿಂದ ಅಭ್ಯಾಸ ಇದೆ. ಆಯ್ತು, ಒಳ್ಳೇದಾಗ್ಲಿ.
ಮೇಡಮ್, ನಿಮ್ಮ ಹೆಸರು?
ಮಧುಶ್ರೀ ಅಂತ.
ಏನ್ ಮಾಡ್ತಾ ಇದ್ದೀರಿ ನೀವು?
ನಾನು BSc final year BSc ಓದ್ತಿದ್ದೀನಿ.
ಫೈನಲ್ ಇಯರ್ BSc. ಯಾವ ಕಾಲೇಜು?
ಮಂಡ್ಯ ಯೂನಿವರ್ಸಿಟಿ.
ಮಂಡ್ಯ ಯೂನಿವರ್ಸಿಟಿಲಿ. ಈಗ ನೀವು ಮೊದಲನೇ ಪ್ರೈಸ್ ಪಡ್ಕೊಂಡಿದ್ದೀರಾ. ಎಷ್ಟು ಮುದ್ದೆ ತಿಂದ್ರಿ?
7 ಮುದ್ದೆ ತಿಂದಿದ್ದೀನಿ.
7 ಮುದ್ದೆ ತಿಂದ್ರ? ಮನೇಲಿ ಮುದ್ದೆ ತಿಂದ ಅಭ್ಯಾಸ ಆಯ್ತಾ?
ಹಾ, ಇದೆ ಇದೆ.
ಎಷ್ಟು ಮುದ್ದೆ ತಿಂತೀರಿ ಮನೇಲೆಲ್ಲ?
ಒಂದೇ.
ಒಂದೇ?
ಹಾ.
ಒಂದ್ ತಿಂದ್ರೆ ಇವತ್ತು 7 ಹೆಂಗ್ ತಿಂದ್ರಿ?
Competition is competition.
Competition is competition. Good good good. ನಿಮಗೆ ಗೊತ್ತಿತ್ತಾ ನಾನು ಗೆಲ್ತೀನಿ ಅಂತ?
ಖಂಡಿತ ಇಲ್ಲ, ಕಾಂಪಿಟೇಷನ್ ಮಾಡ್ಬೇಕಂತ ಬಂದೆ ಅಷ್ಟೇ.
ಎಲ್ಲಿಂದ ಬಂದ್ರಿ ನೀವು? ಬಂದಾಗ ಈ ಕಾಂಪಿಟೇಷನ್, ಈ ಕಾಂಪಿಟೇಟರ್ ನೋಡಿದಾಗ ಗೆಲ್ತೀನಿ ಅಂತ ಅನ್ಸಿತ್ತ ನಿಮ್ಗೆ?
ಖಂಡಿತ ಇಲ್ಲ, ಕಾಂಪಿಟೇಷನ್ ಮಾಡ್ಬೇಕಂತ ಬಂದೆ ಅಷ್ಟೇ.
ಹಾ, ಮುದ್ದೆ ತಿನ್ನುವಾಗ ಏನು ಕಷ್ಟ ಆಗ್ಲಿಲ್ವಾ?
ಖಂಡಿತ ಇಲ್ಲ.
ಏನು ಆಗ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ.
ಈಗ ಏನಾದ್ರು ವಾಂತಿ ಗಿಂತಿ ಬರೋ ತರ ಏನಾರು ಇದೆಯಾ?
ಇಲ್ಲ ಇಲ್ಲ.
ಮುದ್ದೆ ತಿನ್ನೋದಕ್ಕೆ ನೀವೊಂದು ಯೂತ್ಸ್ ಮತ್ತೆ ಸ್ಟೂಡೆಂಟ್ ಆಗಿದ್ದೀರಾ, ಮುದ್ದೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ರಾಗಿ ಮುದ್ದೆ ತಿನ್ನಿ, ಆರೋಗ್ಯವಾಗಿರ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಅದ್ ನಿಮ್ ಮುದ್ದೆ ಮಹತ್ವ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಚಿಕ್ಕ ವಯಸ್ಸಿಂದನೂ ಊರಲ್ಲಿ ಅಪ್ಪ ಅಮ್ಮ ಎಲ್ಲ ಮುದ್ದೆ ತಿನ್ಸೆ ಬೆಳ್ಸಿರೋದು ಸರ್.
ಊರು
ಅಂದ್ರೆ ಬಡವರಿಗೆ ಸಿರಿಧಾನ್ಯನೇ
ಬಾದ ಮುಖ್ಯ. ಸಿರಿಧಾನ್ಯಗಳ ರೀತಿ ಈ ಮುದ್ದೆನೂ ಕೂಡ ಒಂದು ಮುಖ್ಯ.
ಹಾ ಸರ್.
ನಿಮ್ ತಂದೆ ತಾಯಿ ಎಲ್ಲ ಮುದ್ದೆ ತಿನ್ನಿಸಿ ಅಭ್ಯಾಸ ಇರೋದ್ರಿಂದ ನಿಮ್ಗೆ ಇದೇ ಮುದ್ದೆ ಮಹತ್ವ ಗೊತ್ತಾಗಿದೆ.
ಹಾ ಸರ್.
ಈ ಮುದ್ದೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಸೋಷಿಯಲ್ ಆಗಿ
ಎಲ್ಲಾರು ಮುದ್ದೆ ತಿನ್ನಿ, ಶುಗರು ಮತ್ತೆ ರೋಗಗಳಿಂದ ಮುಕ್ತವಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಲವಾರು ರೋಗಗಳಿಗೆ ರಾಮಬಾಣ ಅಂತ ಹೇಳ್ತಾರೆ.
ಹಾ sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you ಚಾನಲ್ಗೆ all the very best. Thank you so much. Jaya Anjaneya.